ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ guarantee news. ನಾನು ರಾಮ್ ಬಡ್ಗೇರ್. ಇತ್ತೀಚಿನ ದಿನಗಳಲ್ಲಿ ಒಂದು ವಿಚಾರ ಬಹಳಷ್ಟು ಚರ್ಚೆಗೆ ಬಂದಿರೋದು, ಅದು ನಟ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರ ವಿಚಾರ. ಚಿತ್ರದುರ್ಗದ ರೇಣುಕಾ ಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದರ್ಶನ್ ಮತ್ತು ಸಂಗಡಿಗರು ಈಗಾಗಲೇ Parappana Agrahara ಜೈಲಿನಲ್ಲಿದ್ದಾರೆ. ಅದಾದ ನಂತರ ಒಳಗಡೆ ಅವರು ಪಾಪ ಬಹಳ ಸೊರಗು ಹೋಗ್ಬಿಟ್ಟಿದ್ದಾರೆ, ಕೊಲೆ ಮಾಡಿದ ಪಶ್ಚಾತ್ತಾಪದಿಂದ ಒದ್ದಾಡ್ತಾ ಇದ್ದಾರೆ ದರ್ಶನ್ ಅವರು ಅಂತ ಹೇಳಲಾಗ್ತಾ ಇತ್ತು. ಆ ಬಗ್ಗೆ ಬಹಳಷ್ಟು ಚರ್ಚೆಯೂ ಕೂಡ ಆಗ್ತಾ ಇತ್ತು. ಊಟ ಕೊಡಿ ಮನೆಯಿಂದ ನನಗೆ ಅಂತ ಹೇಳಿ ಪದೇ ಪದೇ ಕೋರ್ಟ್ಗಳಿಗೆ ಅರ್ಜಿ ಸಲ್ಲಿಸೋದೇನು, ಓಡಾಡೋದೇನು ನಾವೆಲ್ಲ ಗಮನಿಸಿದ್ವಿ. ಅದಾದ ನಂತರ ಮೊನ್ನೆ ಒಂದು ಫೋಟೋ ವೈರಲ್ ಆಗುತ್ತೆ. ಅದು ಕೂಡ ದರ್ಶನ್ ಅವರ ಒಂದು ಕೈಯಲ್ಲಿ ಕಾಫಿ ಮಗ್, ಮತ್ತೊಂದು ಕೈಯಲ್ಲಿ ಸಿಗರೇಟ್, ಪಕ್ಕದಲ್ಲಿ ಒಬ್ಬ ರೌಡಿ ಶೀಟರ್, ಮತ್ತೊಬ್ಬ ರೌಡಿ ಶೀಟರ್ ಜೊತೆಗೆ ಆತನ ಶಿಷ್ಯ, ಇವರೆಲ್ಲರೂ ಕೂತ್ಕೊಂಡು ಮಸ್ತ್ ಮಜಾ ಮಾಡ್ತಾ ಇದ್ದಾರೆ. ಅದಾದ ನಂತರ ಅದೇ ದಿನ ರಾತ್ರಿ ಮತ್ತೊಂದು ವಿಡಿಯೋ ವೈರಲ್ ಆಗುತ್ತೆ. ಆ ವಿಡಿಯೋ ಏನಪ್ಪಾ ಅಂತ ಅಂದ್ರೆ, ವಿಡಿಯೋ ಕಾಲ್ ಸ್ಕ್ರೀನ್ ರೆಕಾರ್ಡ್ ಮಾಡ್ತಾನೆ ಇಲ್ಲಿ ಹೊರಗಿದ್ದವನು ಯಾರು ಮಾತನಾಡಿದ್ನಲ್ಲ ಆತ, ಅದು ಎಲ್ಲಾ ಕಡೆ ಅಂದ್ರೆ ಪ್ರಸಾರ ಆಗುತ್ತೆ, ಸಿಕ್ಕಾಪಟ್ಟೆ ವೈರಲ್ ಆಗುತ್ತೆ. ಅದಾದ ನಂತರ ಶುರುವಾಗುತ್ತೆ ಜೈಲು. ಆ ಜೈಲಿನಲ್ಲಿ ಇಷ್ಟೊಂದು ವ್ಯವಸ್ಥೆ ಇದೆಯಾ ಅಂತ ಹೇಳಿ, ಅದು ಎಕ್ಸಾಕ್ಟ್ಲಿ ಅದು ಅವ್ಯವಸ್ಥೆನೇ, ಬಟ್ ಇಷ್ಟೊಂದು ವ್ಯವಸ್ಥೆಯನ್ನ ಅಲ್ಲಿನ ಕೈದಿಗಳಿಗೆ ಅಥವಾ ವಿಚಾರಣಾಧೀನ ಕೈದಿಗಳಿಗೆ ಕಲ್ಪಿಸಿ ಕೊಡ್ತಾರಾ, ಒಬ್ಬ ಕೊಲೆ ಆರೋಪಿಗೆ ಕಲ್ಪಿಸಿ ಕೊಡ್ತಾರಾ ಅನ್ನೋ ಒಂದು ಚರ್ಚೆ ಶುರುವಾಗುತ್ತೆ. ಅದಾದ ನಂತರ ಏನಾಗುತ್ತೆ, ಅಲ್ಲಿನ 9 ಅಧಿಕಾರಿಗಳನ್ನ ಈಗಾಗಲೇ ಸಸ್ಪೆಂಡ್ ಮಾಡಿ ಆದೇಶವನ್ನ ಹೊರಡಿಸಿದೆ ರಾಜ್ಯ ಸರ್ಕಾರ. ಇನ್ನು ಇದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳಿದುಕೊಳ್ಳೋಣ. Because ಆ ಜೈಲು ಅಂತ ಅಂದ್ರೆ ಅಲ್ಲಿ ಮನ ಪರಿವರ್ತನೆಗೆ ಅಂತ ಕೈದಿಗಳನ್ನ ಹಾಕೋದು. ಆದ್ರೆ ಈ ರೀತಿಯ ಗಾಂಜಾ ಸಿಗುತ್ತೆ, ಮತ್ತಿನ್ನೇನೋ ಸಿಗುತ್ತೆ, ರಾತ್ರಿ ಆದ್ರೆ ಎಣ್ಣೆನೂ ಸಿಗುತ್ತೆ, ಸಿಗರೇಟು ಸಿಗುತ್ತೆ ಅಂತ ಅಂದ್ರೆ ಅದು ಜೈಲು ಯಾಕೆ? ಅದು ಜೈಲೇ ಅಲ್ಲ, ರೆಸಾರ್ಟ್. ಅದು ರೆಸಾರ್ಟೇ ಜೈಲಾಗಿ ಕನ್ವರ್ಟ್ ಆಗಿದೆ ಏನೋ, ಅಥವಾ ಜೈಲೇ ರೆಸಾರ್ಟ್ ಆಗ್ಬಿಟ್ಟಿದೆ ಏನೋ ಅನ್ನೋ ಪ್ರಶ್ನೆ ಸಹಜವಾಗಿ ಮೂಡ್ತಾ ಇದೆ. ಈಗ ನನ್ನ ಜೊತೆಗೆ ಮಹೇಶ್ ರೆಡ್ಡಿ ಅವರಿದ್ದಾರೆ. ಯಾವುದೋ ಒಂದು ಸಣ್ಣ ಪ್ರಕರಣದಲ್ಲಿ ಅವರು ಕೂಡ ಆ ಜೈಲಿನ ವ್ಯವಸ್ಥೆಯನ್ನ ಅಥವಾ ಆ ಜೈಲಿನ ಅವ್ಯವಸ್ಥೆಯನ್ನ ಕಣ್ಣಾರೆ ಕಂಡು ಈಗ ಹೊರಗಡೆ ಬಂದಂತವ್ರು ಮಹೇಶ್ ರೆಡ್ಡಿ ಅವರು. ನಾನು ಅವರನ್ನೇ ಮಾತನಾಡಿಸ್ತಾ ಹೋಗ್ತೀನಿ. ಅಲ್ಲಿನ ಪರಿಸ್ಥಿತಿ ಹೇಗಿದೆ, ಅಲ್ಲಿ ಈ ಗಾಂಜಾ ಹೇಗೆ ಒಳಗಡೆ ಬರುತ್ತೆ, ಮತ್ತೆ ರೌಡಿಸಮ್ ವರ್ಕೌಟ್ ಆಗುತ್ತಾ ಇಲ್ಲ ಅಲ್ಲಿ ದುಡ್ಡು ವರ್ಕೌಟ್ ಆಗುತ್ತಾ, ಇದೆಲ್ಲದರ ಬಗ್ಗೆ ನಾನು ಮಾತನಾಡಿಸ್ತಾ ಹೋಗ್ತೀನಿ. ಮಹೇಶ್ ರೆಡ್ಡಿ ಸರ್, ನಮಸ್ಕಾರ, ನಿಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ. ನೀವು ಮೊದಲಿಗೆ ಕೇಳ್ಬಿಡ್ತೀನಿ, ಪಾಪ ಅವ್ರು ಯಾವ ಕೇಸಲ್ಲಿ ಒಳಗಡೆ ಹೋಗಿದ್ರು ಅಂತ ಹೇಳಿ. KRS ಪಕ್ಷದವರವರು ಯಾವಾಗಲೂ ಹೋರಾಟ ಮಾಡ್ತಾ ಇರ್ತಾರೆ, ನಿಮ್ಗೆಲ್ಲ ಗೊತ್ತಿರುವಂತ ವಿಚಾರ. ಸರ್, ನೀವು ಯಾಕೆ Parappana Agraharaಕ್ಕೆ ಹೋಗಿದ್ರಿ, ಯಾವ ಪ್ರಕರಣದ ಅಡಿ ಹೋಗಿದ್ರಿ?
ಸರ್, ಈಗ ಸರ್ಕಾರಿ ಕಚೇರಿಗಳಲ್ಲಿ ಸಮಯ ಸರಿಯಾಗಿ ಬರೋದಾಗಲಿ ಮತ್ತು ಭ್ರಷ್ಟಾಚಾರ ದುಡ್ಡು ತಗೊಂಡು ಕೆಲಸ ಮಾಡೋದಾಗಲಿ ಅದನ್ನ ನಮ್ಮ KRS ತಂಡ ಸತತವಾಗಿ ಪ್ರಯತ್ನ ಇದು ವಿಡಿಯೋ ಮುಖಾಂತರ, ಫೇಸ್ಬುಕ್ ಮುಖಾಂತರ ತೋರಿಸ್ತಾ ಇದ್ದೀರಿ, ಸಾರ್ವಜನಿಕರು ತೋರಿಸ್ತಾ ಇದ್ದೀರಿ. ಆ ರೀತಿಯಲ್ಲೇ ನಾವು ಗೌರ್ಮೆಂಟ್ ಹಾಸ್ಪಿಟ್ಲ್ ಆಗಿರುವಂಥ ಆನೇಕಲ್ಲಲ್ಲಿ ಒಬ್ಬ ಭ್ರಷ್ಟ ಕುಮಾರಸ್ವಾಮಿ ಅನ್ನುವ ಡಾಕ್ಟರ್ದು ತೋರ್ಸಕ್ಕೆ ಹೋಗಿದ್ದಕ್ಕೆ ಅವರು 353 ಹಾಕಿಟ್ಟಿರ್ತಾರೆ. ಆ 353 FIR ಹಾಕಿರೋದು ಯಾರಿಗೂ ನಮಗೆ ಒಂದು ನೋಟಿಸ್ ಸಮೇತ ಕೊಟ್ಟಿರೋದಿಲ್ಲ. ಆಗ ಇಲ್ಲಿ ಬ್ಯಾಟನ್ಪುರದಲ್ಲಿ ನಾಯಕ್ ಈಗ 72 ಲಕ್ಷ ಸಿಕ್ಕಾಕೊಂಡು ಈಗ ಸಸ್ಪೆಂಡ್ ಆಗಿದ್ದಾರಲ್ಲ, ಆ ಪುಣ್ಯಾತ್ಮ ಅಲ್ಲಿಗೆ ಎಲೆಕ್ಷನ್ ಡ್ಯೂಟಿಗೆ ಅಂತ ಬರ್ತಾರೆ. ಆ ಬಂದಾಗ ನಾನು ಇಲ್ಲಿ ಬ್ಯಾಟನ್ಪುರದಲ್ಲಿ ಒಂದು ಮೊಬೈಲ್ ಕಳ್ತನ ಕೇಸಲ್ಲಿ ಇವ್ರನ್ನ ಬಯಲು ಮಾಡಿರ್ತೀನಿ. ಇವರು ಯಾವ ರೀತಿಯಲ್ಲಿ ಕೆಲಸ ಮಾಡ್ತಾರೆ ಅನ್ನೋದನ್ನ ರಾಜ್ಯದ ಜನಕ್ಕೆ ಫೇಸ್ಬುಕ್ ಮುಖಾಂತರ ಬಯಲು ಮಾಡಿರ್ತೀನಿ ಅವರ ಮುಖವಾಡವನ್ನು. ಅದನ್ನು ಮನಸ್ಸಲ್ಲಿಟ್ಕೊಂಡು ನನ್ನನ್ನು ಜೈಲಿಗೆ ಕಳಿಸ್ಲೇಬೇಕು ಅನ್ನೋ ಒಂದು ಛಲ ಮಾಡಿ ಅದಕ್ಕೋಸ್ಕರ ನನ್ನ ಕಳಿಸಿರ್ತಾರೆ. ಅದಕ್ಕೆ ನಾವು ಹೋರಾಟ ಮಾಡಿದ್ದಕ್ಕೆ ನಾವು ಜೈಲಿಗೆ ಹೋಗಿ ನೋಡ್ಕೊಂಡ್ಬಂದಿದ್ದು ಸತ್ಯ.
ಓಕೆ, ಎಷ್ಟು ದಿನಗಳ ಹಿಂದೆ ನೀವು ಜೈಲ್ಗೆ ಹೋಗಿದ್ರಿ? ಎಷ್ಟು ದಿನ ಆ ಒಂದು ಜೈಲಿನಲ್ಲಿ ಇದ್ರಿ? ಅಲ್ಲಿ ಏನ್ ನೋಡಿದ್ರಿ ನೀವು?
ಈ ಎಲೆಕ್ಷನ್ MLA election ಯಾವಾಗ ಬಂತಲ್ವ, ಅದ ಮುಂಚೆ ಒಂದು 15 ದಿವಸ ಮುಂಚೆನೇನೋ ನಾನು ಹೋಗಿದ್ದು. ನಾನು 3 ದಿವಸ ನಾನು ಅಲ್ಲಿರ್ತೀನಿ. 3 ದಿವಸ ಆದಮೇಲೆ ನಾನು ವಾಪಸ್ ಬರ್ತೀನಿ. 3 ದಿವಸನೇ ನಾನು ಅಲ್ಲಿದ್ದಿದ್ದು.
ಓಕೆ, ಆ 3 ದಿವಸದಲ್ಲಿ ಜೈಲು ದರ್ಶನ ಹೇಗಾಯ್ತು ನಿಮಗೆ? ಜೈಲು ಅಂತ ಅಂದ್ರೆ ಅನ್ಕೊಂಡು ಹೋಗಿರ್ತೀರಾ, ಬಹಳ ಸ್ಟ್ರಿಕ್ಟ್ ಆಗಿರುತ್ತೆ, ಏನು ಸಿಗಲ್ಲ ಅಲ್ಲಿ ಅಂತ ಹೇಳಿ. ನೀವೇನ್ ನೋಡಿದ್ರಿ?
ನಾವು ಸಾಯಂಕಾಲ 5 ಗಂಟೆ 6 ಗಂಟೆಗೆ ನಾವು ಒಳಗಡೆ ಹೋಗ್ತೀರಿ. ಇಲ್ಲಿಂದ ನಮ್ಮ ಕೋರ್ಟಿಂದ ಆರ್ಡರ್ ಆದಮೇಲೆ ನಾನು ಡೈರೆಕ್ಟಾಗಿ Parappana Agrahara ಕ್ವಾರಂಟೈನ್ ಜೈಲಿಗೆ ನಾವು ಹೋಗ್ತೀರಿ. 6 ಗಂಟೆಗೆ ಹೋದಾಗ ನಮಗೆ ಅಲ್ಲಿ ಅಡ್ಮಿಷನ್ ರೂಮ್ ಅಂತ ಒಂದಿರುತ್ತೆ. ಅಡ್ಮಿಷನ್ ರೂಮ್ಗೆ ಹಾಕ್ತಾರೆ. ಅಡ್ಮಿಷನ್ ರೂಮ್ಗೆ ಹಾಕಿದ ತಕ್ಷಣ ನಾನು ನನ್ನನ್ನು ಇದೇ ಟೀ ಶರ್ಟಲ್ಲಿ ಹೋಗಿದ್ದಕ್ಕೆ ಅಲ್ಲಿರುವ ಸಿಬ್ಬಂದಿ ಅಂದರೆ ಅಲ್ಲಿ ಕೈದಿಗಳು ಅನ್ಬೋದು, ಇಲ್ಲ ಈ ಒಂದು ಕೇಸ್ ಹಾಕ್ಸ್ಕೊಂಬಂದಿರುವ ಎಲ್ಲ ವ್ಯಕ್ತಿಗಳು ನನ್ನ ನೋಡಿ ಏನು ಸರ್ ನಿಮ್ಮ KRS ಅವರೇ ಬಂದಿದ್ದೀರಾ ಅಂತ ಕೇಳ್ತಾರೆ. ಆವಾಗ ನಮ್ಮ ಏನಾಗಿ ಕೇಸಲ್ಲಿ ಹೋಗಿರ್ತೀರೋ ಅದನ್ನೆಲ್ಲ ವಿವರಿಸಿ ಹೇಳಿದಾಗ ನನಗೆ ಅಲ್ಲಿ ಮಲ್ಕೊಳ್ಳೋದಕ್ಕೆಲ್ಲ ಅರೇಂಜ್ ಮಾಡಿಕೊಡ್ತಾರೆ. ನಾನು ಮಲಗ್ತೀನಿ. ಮಲಗಿದಾಗ ರಾತ್ರಿ ಸುಮಾರು ನಾನು ಊಟ ಮಾಡೋಕ್ಕೆ ಕೇಳ್ತಾರೆ. ಅಲ್ಲಿ 5 ಗಂಟೆಗೆಲ್ಲ ಊಟ ಕೊಟ್ಟು ಕ್ಲೋಸ್ ಮಾಡ್ತಾರೆ. 6:30 7 ಗಂಟೆಗೆ ಬ್ಯಾರೆಟ್ ಕ್ಲೋಸ್ ಮಾಡ್ತಾರೆ. ಕ್ಲೋಸ್ ಮಾಡಿದಾಗ ನಾನು ಊಟ ಮಾಡೋದಿಲ್ಲ, ಮಾಡಿದ್ರೆ ಹಾಗೆ ಮಲ್ಕೊಂಡಿರ್ತೀನಿ. ಅಲ್ಲಿ ಸಹ ಕೈದಿ ಅಂತ ಒಬ್ಬರು ಇದ್ದಾರೆ.
Okay okay.
ಅಲ್ಲೊಂದು ಇಬ್ಬರು ಮೂವರು ನನ್ನನ್ನು ನೋಡಿ ನಿಮ್ಮ ಹೋರಾಟಗಳನ್ನ ನಾನು ಸತತವಾಗಿ ನಾನು ಫೇಸ್ಬುಕ್ಕಲ್ಲಿ ನೋಡಿದ್ದೀನಿ ಅಂತ ರಾತ್ರಿ 9 ಗಂಟೆಯಲ್ಲಿ ಸ್ಪೆಷಲ್ ಊಟ ಬರುತ್ತೆ. ಸ್ವಲ್ಪ VIPಗಳು ಅನ್ನೋರಿಗೆ ಸ್ಪೆಷಲ್ ಊಟ 9 ಗಂಟೆಗೆ ಬರುತ್ತೆ, ಒಂದು ಇಬ್ಬರು ಮೂವರಿಗೆ ಅಂತ ಇದರಲ್ಲಿ.
ಓಕೆ.
ಆ ಊಟ ಬಂದಾಗ ನನಗೂ ಕೊಟ್ಟರು. ನನಗೆ ಬೇಡ, ನನಗೆ ಈ ಹೋರಾಟ ಮಾಡಿದ್ದಕ್ಕೆ ಇಷ್ಟು ಆಗುತ್ತಲ್ಲ, ಆಗಲಿ ಏನೇನಾಗುತ್ತೋ ಅಂತ ತಲೆಯಲ್ಲಿ ಓಡ್ತಾ ಇರೋದು, ಅದೇ ಯೋಚನೆಯಲ್ಲಿರ್ತೀನಿ. ನಾನು ಊಟ ಮಾಡೋದಿಲ್ಲ. ಮಿಕ್ಚರ್ ಕೊಡ್ತಾರೆ, ಒಂದನ್ನು ಇಷ್ಟನ ತೊಗೊಳ್ಳಿ ಅಂದಾಗ ಒಂದು ತುತ್ತು ನಾನು ಮಿಕ್ಚರ್ ಹಾಕ್ಸ್ಕೊ ತಿಂತೀನಿ ಅಷ್ಟೇ. ತಿಂದು ನನ್ನ ಪಾಡಿಗೆ ನಾನು ಮಲಗಿ ನಿದ್ದೆಗೆ ಜಾರ್ತೀನಿ. ನಿದ್ದೆಗೆ ಜಾರಿ ರಾತ್ರಿ ಏನು ಗೊತ್ತಾಗೋದಿಲ್ಲ. ಬೆಳಗ್ಗೆ ಎದ್ದೇಳ್ತೀನಿ. ಅವ್ರು ರಾತ್ರಿ ಎಲ್ಲ ಕ್ಯಾರಮ್ ಬೋರ್ಡ್ ಆಡ್ಕೊಂಡು ಸ್ವಲ್ಪ ಜನ ಕೂತ್ಕೊಂಡಿರ್ತಾರೆ. ನಮ್ಮ ಪಾಡಿಗೆ ನಾವು ಮಲಗಿ ನಿದ್ದೆ ಹೋಗಿ ಬೆಳಗ್ಗೆ ಎದ್ದಾಗ ಆಗ ನಿಜ ರೂಪಗಳನ್ನ ಆಗ ನಾವು ನೋಡೋದಕ್ಕೆ ಒಂದೊಂದಾಗಿ ನಾವು ನೋಡೋದಕ್ಕೆ ಭಾಗ್ಯರಾದ್ರೋ ಇಲ್ಲ ದುರದೃಷ್ಟಗಳಾದ್ರೋ ಇಲ್ಲ ಈ ಸರ್ಕಾರಗಳು ಏನಕ್ಕಿದೆಯೋ ಅನಿಸುತ್ತೋ ಅಂತ ನನಗೆ ಆಮೇಲೆ ಗೊತ್ತಾಯಿತು. ಆ 3 ದಿವಸ ಯಾವ ರೀತಿ ನಡೀತು ಅನ್ನೋದಕ್ಕೆ ಒಂದೊಂದಕ್ಕೆ ನಿಮ್ಮ ಕ್ವಶನ್ಗಳಿಗೆ ಆನ್ಸರ್ ಮಾಡ್ಕೊಂಡು ಹೋಗ್ತೀನಿ ಅನ್ನೋದು ಹೇಳೋಕ್ಕೆ ಇಷ್ಟಪಡ್ತೀನಿ.
ಮಹೇಶ್ ರೆಡ್ಡಿ ಅವರು 3 ದಿನ ಜೈಲಿನಲ್ಲಿರ್ತಾರೆ. ಅಕ್ಷರಶಃ ಅಲ್ಲಿ ನರಕ ದರ್ಶನ ಆಗುತ್ತೆ. ಮತ್ತೆ ಆ ಜೈಲು ರೆಸಾರ್ಟ್ ರೀತಿಯಲ್ಲಿ ಅವ್ರಿಗೆ ಕಾಣಿಸ್ತಾ ಹೋಗುತ್ತೆ. ರಾತ್ರಿ 9 ಗಂಟೆ ಆದ ನಂತರ ಸ್ಪೆಷಲ್ ಊಟ ಬರೋಕೆ ಶುರುವಾಗುತ್ತೆ ಕೆಲವರಿಗೆ, ಯಾರು ದುಡ್ಡು ಕೊಟ್ಟಿರ್ತಾರಲ್ಲ ಅವ್ರಿಗೆ. 3 ದಿನದಲ್ಲಿ ಮೊದಲ ದಿನ ಹೇಗಿತ್ತು, 2, 3ನೇ ದಿನ ಹೇಗಿತ್ತು ವಿವರಿಸ್ತಾ ಹೋಗಿ.
ಸರ್, ನಾವು ಹೋಗಿದ್ದ ದಿನ ರಾತ್ರಿ ಆಯಿತು. ಬೆಳಗ್ಗೆ ಆದಾಗ ನಾನು ಹೋದಾಗ ನನ್ನ ಜೊತೆಯಲ್ಲಿ ನಾನು ಹೋಗಿ ಫಸ್ಟ್ ಹೋಗಿದ್ರೆ ಒಳಗಡೆ ಬ್ಯಾರೆಟ್ ಕಳಿಸ್ತಾರೆ. ಬ್ಯಾರೆಟ್ ಕಳಿಸಾಗ ಇನ್ನೊಬ್ಬ ವ್ಯಕ್ತಿ ಬರ್ತಾನೆ, ಆಂಧ್ರ ಮೂಲದ ವ್ಯಕ್ತಿ, ಗಾಂಜಾ ಕೇಸಲ್ಲಿ ಒಳಗಡೆ ಬರ್ತಾನೆ.
ಓಕೆ.
ಅವ್ರ ಜೊತೆಯಲ್ಲೇ ನನ್ನ ಒಳಗಡೆ ಕಳಿಸ್ತಾರೆ. ಅಲ್ಲಿ ಹೋದಾಗ ರೂಮಲ್ಲಿದ್ದು ರಾತ್ರಿ ನಿದ್ದೆ ಆಯಿತು. ಅವರು ಅಲ್ಲಿ ಮಲಗಿರ್ತಾರೆ. ಬೆಳಗ್ಗೆ ಎದ್ದು ಹೇಳ್ತೀನಿ. ಅಲ್ಲಿರುವ ಯಾರು ಸೋಕಾಲ್ಡ್ ನಮ್ಮ ಸಜಾ ಕೈದಿ ಏನಿರ್ತಾರೆ, ಆ ಕೈದಿನ ಮೆಚ್ಚಿಸ್ಕೊಳೋದಕ್ಕೆ ನನ್ನ ಜೊತೆ ಅಂದರೆ ಅಲ್ಲಿಂದ ಜೊತೆ ಬಂದ ವ್ಯಕ್ತಿ ಶರ್ಟು ಒಳಗಡೆ ಬನ್ನಿರುತ್ತೆ, ಶರ್ಟ್ ಬಿಚ್ಚುತ್ತಾನೆ. ಶರ್ಟ್ ಬಿಚ್ಚಿಬಿಟ್ಟು ಈ ನಿಮಗೆ ತೋರಿಸೋದಕ್ಕೋಸ್ಕರ ಇಲ್ಲಿನ ಜೋಬ್ ಹಿಂಗೆ ತೆಗಿತಾರೆ. ಜೋಬ್ ತೆಗೆದು ಈ ಥರ ಉದುರಿಸ್ತಾನೆ.
ಓಕೆ.
ಒಂದು ವೈಟ್ ಪೇಪರ್ ಕೆಳಗಡೆ ಹಾಕ್ಕೊಂಡು ಉದುರಿಸಿದಾಗ ಏನು ಅಂದ್ಕೊಂಡಿದ್ರೆ ಅದು ಗಾಂಜಾ.
ಓ ಮೈ ಗಾಡ್. ಹಾಂ.
ಗಾಂಜಾನ ಇಲ್ಲಿ ಸೈಡ್ಗಳಲ್ಲಿ ಪುಡಿ ಮಾಡಿ, ನುಣ್ಣಗೆ ಪುಡಿ ಮಾಡಿ ಹಾಕ್ಕೊಂಡು ಬಂದಿರ್ತಾನೆ.
ಹ್ಮ್ ಹ್ಮ್ ಹ್ಮ್
ಆ ಕೈದಿನ ಮೆಚ್ಚಿಸ್ಕೊಳಕ್ಕೋಸ್ಕರ ನನ್ನ ಹತ್ರ ಇದೆ ಅಂತ ಹೇಳಿ ಅಲ್ಲಿ ಉದುರಿಸಿ ಆ ಸದಾ ಕೈದಿಗೆ ಈ ಏನು ಗಾಂಜಾ ಇತ್ತೋ ಆ ಗಾಂಜಾವನ್ನು ಕೊಡ್ತಾನೆ, ನನ್ನ ಮುಂದೆನೇ ಕೊಡ್ತಾನೆ.
ಹ್ಮ್ ಓಕೆ.
ಆಗ ನಾನು ಆ ವ್ಯಕ್ತಿನ ಕೇಳ್ತೀನಿ, ಯಾಕೆ ಅಂತ ಕೇಳ್ತೀನಿ. ಆ ಅಪ್ಪಗೆ ಬೇಕು ಅಂತ ಕೇಳಿದ್ರು. ನಾನು ಈಗ ಅವ್ರು ಕೊಟ್ಟಿಲ್ಲ ಅಂದರೆ ನಮಗೆ ಕೆಲಸ ಕೊಡ್ತಾರೆ, ಇಲ್ದಿದ್ದು ಕಾಟ ಕೊಡ್ತಾರೆ, ಕೊಟ್ಬಿಟ್ರೆ ನನ್ನ ಚೆನ್ನಾಗಿ ನೋಡ್ಕೊತಾರೆ ಅನ್ನೋ ರೀತಿಯಲ್ಲಿ ಕೊಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಆಗ ನಾನು ನೀನೇನು ಕೇಸಲ್ಲಿ ಬಂದಿದ್ದೆ ಅಂತ ಕೇಳಿದಾಗ, ನಾನು ಗಾಂಜಾ ಕೇಸಲ್ಲಿ ಆಂಧ್ರದಲ್ಲಿ ಕರ್ನಾಟಕ ಬಾರ್ಡ್ರಲ್ಲಿ ಸಿಕ್ಕಾಕೊಂಡು ಬಂದಿದ್ದೀನಿ, ಹಾಗಾಗಿ ಕೇಸಿಗೆ ಬಂದಿದ್ದೀನಿ ಅಂತ ಹೇಳ್ತಾರೆ. ನಾನೀಗ ಮೊದಲೇ ನಾನು ಇಲ್ಲಿಗೆ ಬಂದಿದ್ದೆ, ಆಮೇಲೆ ಆಂಧ್ರ ಪೊಲೀಸ್ ಅವ್ರು ಕರ್ಕೊಂಡೋಗಿದ್ರು, ಅಲ್ಲಿಗೆ ಮುಗಿಸಿ ಈಗ ನಾನು ತಂದೆ ತಿರ್ಗ ವಾಪಸ್ ನೆನ್ನೆ ಬಿಟ್ಟು ನಿಮ್ಮ ಜೊತೆಲಿ ಬಂದಾಗ ಬಿಟ್ಟಿದ್ದಾರೆ ಅಂತ ಹೇಳ್ತಾರೆ. ಆವಾಗ ಈ ಗಾಂಜಾ ಕೇಸಲ್ಲಿ ಸಿಕ್ಕಾಕೊಂಡು ಗಾಂಜಾ ತೊಗೊಂಬರೋದು ಒಳಗಡೆ ತಪ್ಪಲ್ವಾ ಅಂತೀನಿ. ಅಣ್ಣ ಇದು ನಾನೊಬ್ಬನೇ ನನ್ನ ಎಲ್ಲ ಕಾಲ ನಡೀತದಾನೆ ಅಂತ ಅವರು ಆಂಧ್ರ ಭಾಷೆಯಲ್ಲಿ ಮಾತಾಡ್ತಾರೆ, ತೆಲುಗಲ್ಲಿ ಮಾತಾಡಿ ಎಲ್ಲ ಹೇಳ್ತಾರೆ. ಅದನ್ನ ಕೇಳಿ ನಾನು ಶಾಕ್ ಆಗ್ತೀನಿ. ಶಾಕ್ ಆಗಿ ಅದನ್ನ ಆ ಕೂಡಲೇ ಕೊಟ್ಟಿದ್ದ ತಕ್ಷಣವೇ ಅಲ್ಲಿ ಸಿಗರೇಟ್ ಪೇಪರ್ ತೆಗೆದು ಅಲ್ಲಿ ಹಾಕಿ ಅಷ್ಟೂ ಜನಗಳ ಏನು ನಾವು ಬ್ಯಾರೆಟ್ ಒಳಗಡೆ ಇರ್ತಾರೋ ಅಷ್ಟು ಜನಗಳ ಮುಂದೆ ಕುಡಿತಾರೆ.
ಹ್ಮ್ ಹ್ಮ್ ಹ್ಮ್.
ಆ ಗಬ್ಬು ನಾತದಲ್ಲಿ ಡ್ರಿಂಕ್ಸ್ ಅಲ್ಲ ಇದು, ಇದ್ರದ್ದು ಏನು ಗಾಂಜಾದು ಡ್ರಿಂಕ್ಸ್ ಇಲ್ಲ, ಇಲ್ಲ ಇರೋರನ್ನ ಹೇಳಬೇಕಲ್ಲ, ಇಲ್ಲ.
ಓ, ಡ್ರಿಂಕ್ಸ್ ಮಾಡ್ತಾರೆ. ಓಕೆ, ಗಾಂಜಾ. ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಇದನ್ನ ಸೇದ್ದಾಗ ಆ ಸ್ಮೆಲ್ಲು, ಆ ಗಾಂಜಾದ ಸ್ಮೆಲ್ಲು ಇರೋದಕ್ಕೆ ಆಗೋದಿಲ್ಲ.
ಹ್ಮ್ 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 ಹ್ಮ್.
ನಮ್ಗೆ ಆ ಅಭ್ಯಾಸನೂ ಇಲ್ಲ, ಏನೇ ಬ್ಯಾಡ್ ಹ್ಯಾಬಿಟ್ಸ್ ನಮ್ಗೆ ಅಭ್ಯಾಸ ಇಲ್ಲ, ಸಿಗರೇಟ್ ಬೀಡಿ ಇನ್ನೊಂದು ಅಭ್ಯಾಸ ಇಲ್ಲದೆ ಆ ಸ್ಮೆಲ್ ಹಿಡಿಯೋಕ್ಕಾಗಲಿಲ್ಲ.
ಓಕೆ.
ನಾವು ಕೇಳೋ ಗೋಜ್ಗೂ ಹೋಗಲಿಲ್ಲ, ಯಾಕಂದ್ರೆ ನಾವು ಒಬ್ಬರು ಹೋಗಿರ್ತೀರಿ, ಇನ್ನು ಕೇಳಿ ಅಲ್ಲಿ ಗಲಾಟೆಗಳಾಗಿ ಅಲ್ಲೆಲ್ಲ ಒಂದು ಗುಂಪುಗಾರಿಕೆ ನಡೀತದೆ ಜೈಲುಗಳಲ್ಲಿ, ಅದೆಲ್ಲ ಮಾಮೂಲಿ ತಮಗೆಲ್ಲ ಗೊತ್ತಿರುತ್ತೆ.
ಹ್ಮ್. ಓಕೆ.
ಹಾಗಾಗಿ ಅಲ್ಲಿ ನಡೀತದೆ ಅನ್ನೋ ವಿಷಯಕ್ಕೆ ನಾವು ಕೇಳೋಕ್ಕೆ ಹೋಗೋದಿಲ್ಲ. ಅದನ್ನ ನಾನು ಮನಸ್ಸಲ್ಲಿ ಇಟ್ಕೊಂಡು ಒಂದಿನ ಇಲ್ಲ ಒಂದಿನ ಮಾತಾಡೋಣ, ಇಲ್ಲ ಮೀಡಿಯಾದಲ್ಲಿ ಕೂರೋಣ ಅನ್ನೋ ನನ್ನ ಮನಸ್ಥಿತಿ ಇತ್ತು.
ಹ್ಮ್
ಆ ಒಂದು ಚಾನಲಲ್ಲಿ ಹೋಗಿ ಕೂರೋಣ, ಅಲ್ಲಿ ನಮಗೆ ಅಷ್ಟು ಬೇಗ ವೇದಿಕೆ ಕೊಡೋದಿಲ್ಲ, ಗೊತ್ತಿದೆಯಲ್ಲ.
ಹ್ಮ್ ಹ್ಮ್.
ಈಗಾದರೆ ಕೊಡ್ತಾರೆ, ಆಗ್ಲಾದರೆ ಕೊಡೋದಿಲ್ಲ.
ಎಸ್.
ಹಾಗಾಗಿ ನಮ್ಗೆ ಕೊಡಲೂ ಇಲ್ಲ, ನಾವು ಹೋಗಲೂ ಇಲ್ಲ. ಅಲ್ಲಿಗೆ ಮುಗೀತು. ಆಗ ಮುಲ್ಲಿಗೆ ಮೇಲೆ ನಾವು ಗಾಂಜಾದ ಅಲ್ಲಿಗೆ ಮುಗೀತು. ಅಲ್ಲಿಗೆ ಮುಗಿದ ಮೇಲೆ ಸಿಗರೇಟು ಬೀಡಿಗೆ ಬರೋಣ.
ಹ್ಮ್ ಹ್ಮ್ ಹ್ಮ್
ಒಂದು ಕಿಂಗ್ ಸಿಗರೇಟ್ ನಮ್ಗೆ ಆಚೆ ನನಗೆ ಅಂತೂ ಗೊತ್ತಿಲ್ಲ, ಈಗ ಅಲ್ಲಿ ಒಂದು ಚಾನಲಲ್ಲಿ ಮಾತಾಡಿದಾಗ 18-20 ರೂಪಾಯಿ ಇರ್ಬೋದು ಅಂದರು ಕಿಂಗು.
ಓಕೆ.
ಅಲ್ಲಿ ಒಂದು ಕಿಂಗ್ ಸಿಗರೇಟ್ ಬಂದುಬಿಟ್ಟು 100 ರೂಪಾಯಿ ಜೈಲಲ್ಲಿ.
ಓ, ಜೈಲಲ್ಲಿ.
ಒಂದು ಕಿಂಗ್ ಸಿಗರೇಟ್ ಪ್ಯಾಕೆಟ್ 2000 ರೂಪಾಯಿ, 20 ಸಿಗರೇಟ್ ಪ್ಯಾಕೆಟ್ ಬಂದು 2000 ರೂಪಾಯಿ.
ಹ್ಮ್
ಬೀಡಿ ಕಟ್ಟು ಬಂದು 500 ರೂಪಾಯಿ.
ಹ್ಮ್
ಒಂದು ಬೀಡಿ ಎಷ್ಟು, 20 ಬೀಡಿ ಇರುತ್ತೆ, ಅಲ್ಲಿಗೆ 10 ರೂಪಾಯಿ ಥರ ಬೀಡಿ 10, 20, ಸಾರಿ 25 ರೂಪಾಯಿ ಥರ ಬೀಡಿ ಮಾಡ್ತಾರೆ.
ಓಕೆ. ಹ್ಮ್ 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 ಹ್ಮ್
ಈ ಮಟ್ಟಕ್ಕೆ ಅಲ್ಲಿ ಕೆಚಪ್ ಹೇಗೆ ಥರ ಇದೆ ಅಂದರೆ, ಈ ಕೊರೆಂಟ್ ಜೈಲಲ್ಲಿ ಈ ಅಭ್ಯಾಸಕ್ಕೆ ಅಡಿಟಾಗಿ ಅವರೊಂದು ಥರ ಹುಚ್ಚರ ಥರ ಆಗಿರ್ತಾರೆ ಬೀಡಿ ಸಿಗರೇಟ್ ಇಲ್ಲದೆ. ಇಲ್ಲಿ ಕಾಸ್ತ ಆಯಿತು, ಈಗ ದುಡ್ಡಿರೋದಿಲ್ಲ, ಫಸ್ಟ್ ದಿನ ಎಲ್ಲ ಕಿತ್ಕೊಂಡು ಕಳಿಸಿರ್ತಾರೆ ಅನ್ನೋದು ನಾವೇನೂ ತೊಗೊಂಡೋಗಿಲ್ಲ, ಇರೋದು ಹೇಳಬೇಕು.
ಓಕೆ.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.